ಓ ಮಗ ಎದ್ದೊಳ್ತು. ಏ ಬಂಗಾರ, ಯಾಕ ಬಂಗಾರ, ಯಾಕ ಎದ್ದಿ ನೀನು ಇಷ್ಟು ಬೇಗ? ಓನೆ ಬಂಗಾರಿ, ನೀನು ಅಳಬಾರ್ದು ಕಂದ. ಬಾಯ್ಲಿ ಬಾಯ್, ಎಚ್ಚತೀನಿ ಬಾಯ್ಲಿ. ಬಾರ ಮುದ್ದು, ಬಾರ ನನ್ನ ಬಂಗಾರ, ಬಾರ. ಯಾಕೆ ಯಾಕೆ ಅಳೋದು ನೀನು? ಯಾಕೆ ಅಳೋದು? ಹೊಟ್ಟೆ ಹಸ್ತೈತ ನಿಂಗೆ? ಹೊಟ್ಟೆ ಹಸ್ತೈತ ಮುದ್ದು? ಹೊಟ್ಟೆ ಹಸ್ತೈತ ಬಂಗಾರ? ಆ? ನಿಮ್ಮಮ್ಮ ಮಲ್ಗವಳೆ, ನೀನಾಗ್ಲೇ ಎದ್ಬಿಟ್ಟಿದ್ಯಾ? ಆ? ಹೊಟ್ಟೆ ಹಸ್ದೈತೆ ಪಾಪುಗೆ, ಅದಕ್ಕೆ ಅಳ್ತಾ ಇರೋದು. <laughs> ಅಲ್ಲಿ ನೋಡಲಿ, ನಿಮ್ಮವ್ವ ಮಲ್ಗವಳೆ ಎನ್ನುವ. ನೀನು ಎದ್ದಾಗ್ಲೇ ಅಳ್ತಿದ್ದಿ, ಅವಳು ಮಲ್ಕೊಂಡವಳೆ ನೋಡು. ಎದ್ದಿ ಬಾಗಿಗೆ ಹಾಲು ಕುಡಿಸ್ಬೇಕು ಅಂತ ಇಲ್ಲ ನಿನ್ನ ಮಮ್ಮಂಗೆ. ಹೆಂಗ್ ಮಲ್ಕವಳೆ ನೋಡು. ಎಬ್ಸೋಣ ಅವನ್, ಎಬ್ಸೋಣ ಕಂದ, ಎಬ್ಸೋಣ. ಮಗ ಸುಷ್ಮಾ, ಮಗ ಸುಷ್ಮಾ, ಮಗ ಎದೊಳವ, ಕೂಸು ಅಳ್ತಾದೆ, ಹೊಸಿ ಹಾಲು ಕುಡಿಸುವಂತೆ ಎದೊಳವ. ಸುಷ್ಮಾ, ಸುಷ್ಮಾ. ಆ ಏನವ್ವ? ಮಗ ಇಲ್ಲಿ ನೋಡವ, ನಿನ್ ಮಗ ಎದ್ಬಿಟ್ಟವನ್ ಕಣವ. ಪಾಪ ಹೊಟ್ಟೆ ಹಸಿ ಏನೋ ಮಗಿಗೆ. ಎದೊಳವ, ಹಾಲು ಕೊಡುವಂತೆ, ಎದೋಳು. ಅಯ್ಯೋ ಹೋಗವ್ವ. ಏ ಮಗ, ಹಂಗೆಲ್ಲ ಅನ್ಬಾರ್ದು ಕಣವ. ಇಲ್ಲಿ ನೋಡಿಲಿ, ನಿನ್ ಮಗ ನೋಡಿಲ್ಲಿ. ನೋಡ್ದ, ಒಂದೇ ಸಮ ಅಳ್ತಾವನ್ ಕಣವ, ಹೊಟ್ಟೆ ಹಸ್ತಿರ್ಬೇಕು. ಎದೋಳು, ಹಾಲು ಕುಡ್ಸುವಂತೆ ಎದೋಳವ. ಅವ್ವ, ನನ್ನ ಕೈಲಿ ಆಯ್ತಿಲ್ಲ ಕಣವ. ಆಪರೇಷನ್ ಮಾಡಿರೋದು ಸಾನೆ ನೋವ್ತಾ ಇದೆ, ನನ್ಗೆ ಎತ್ ಕುತ್ಕೊಳಕ್ಕೂ ಆಯ್ತಿಲ್ಲ ಕಣವ. ಹೌದೇನವ್ವ? ಡಾಕ್ಟ್ರು ಬರಲಿ ಹೇಳುಮ, ಯಾವ್ದೋ ಇಂಜೆಕ್ಷನ್ ಕೊಡ್ತಾರಲ್ಲ ನೋವು ಜಾಸ್ತಿ ಇದ್ರೆ, ಅದು ಕೊಡಿಸ್ಕೊಳ್ಳುವಂತೆ. ಈಗ ಮಗಿಗೆ ಹಾಲು ಕುಡಿಸು ಮಗ. ಎದೊಳಕ್ಕಾಗ್ದಿದ್ರೆ ಹಂಗೆ ಮೆಲ್ಲಿಗೆ ಸೈಡಿಗೆ ತಿರ್ಕೊ, ಪಕ್ಕದಲ್ಲಿ ಮಲಗಿಸ್ತೀನಿ, ಹಂಗೆ ಕೂಡ್ಸುವಂತೆ. ಎದೊಳವ. ಹ್ಞೂ ಸರಿ, ಇಲ್ಲೇ ಮಲಗಿಸವ. ಆಕ ಬಂಗಾರ ಆಳೋದು? ಹೋಗು, ಅಮ್ಮ ಹತ್ರ ಹೋಗಿ ಹಾಲು ಕುಡ್ಕೊಬಿಟ್ಟು ಪಾಚೆ ಬಿಡುವಂತೆ. ಸುಷ್ಮಾ, ಮಗ, ಹೊಸಿ ಗಂಜಿ ಕೊಡ್ಲೇನವ? ಗಂಜಿ ಕೊಡ್ಲೆ, ಕುಡಿತೀಯಾ? ಅಯ್ಯೋ ಬೇಡ ಕಣವ. ಹಂಗಂದ್ರೆ ಹೆಂಗ ಮಗ? ಇನ್ನೇನು ಡಾಕ್ಟ್ರು ಬರ್ತಾರೆ ಇಂಜೆಕ್ಷನ್ ಕೊಡೋಕ್ಕೆ, ಮಾತ್ರೆಗಳೆಲ್ಲ ನುಂಗ್ಬೇಕಲ್ವೇ? ಹಾಂ, ಖಾಲಿ ಹೊಟ್ಟೆಗಿದ್ರೆ ಹೆಂಗವ? ಹಾಂ, ಹೊಸಿ ತಿನ್ಕೋದೋಳು. ಹ್ಞೂ ಅವ್ವ, ನಂಗೆ ಬೇಡ ಕಣವ, ಸಾನೆ ನೋವ್ತಾ ಇದೆ. ಅದು ಎಂಥದ ಇಂಜೆಕ್ಷನ್ ಕೊಡ್ತಾರಲ್ಲ, ನೋವಿನ ಇಂಜೆಕ್ಷನು, ಅದು ಹೇಳಿ ಕೊಡ್ಸವ, ಸಿಸ್ಟರ್ನ ಕರೀವ. ಯಾಕವ ಮಗ, ಸಾನೆ ನೋವ್ತಾದ? ಹ್ಞೂ ಕಣವ. ಹ್ಞೂ ಸರಿ ತಡಿ, ಇನ್ನೇನು ಅಳಿಯಂದ್ರು ಬರ್ತಾರಲ್ಲ, ಅವ್ರಿಗೆ ಹೇಳುಮ, ಸಿಸ್ಟರ್ಗೆ ಹೇಳಿ ಇಂಜೆಕ್ಷನ್ ತಗೊಬರ್ತಾರೆ, ಕೊಡ್ಸು ತಡಿ. ಹ್ಞೂ ಸರಿ ಕಣವ. ಅವ ಎಲ್ಲೋದ್ರವ ನೀನು ಅಳಿಯ?
ಮಗ ಹೆರಿಗೆ ಆದಾಗಿಂದನೂ ಅವರು ಇಲ್ಲೇ ಅವರೇ ಕಣವ. ಅದಕ್ಕೆಯ ಮನೆ ಕಳ್ಸೀವ್ನಿ, ಸ್ನಾನ ಮಾಡ್ಕೊಂಡು ಬರೋಗ್ರಪ್ಪ ಅಂತ ಕಳ್ಸೀವ್ನಿ. ಹಂಗೆ ನಿಮ್ಮ ಅತ್ತೆನೂ ಬರ್ತದಂತೆ ನೋಡಕ್ಕೆ, ಅದಕ್ಕೆ ಕರ್ಕೊಬತ್ತೀನಿ ಅತ್ತೆ ಅಂತಂದ್ರು. ಸರಿ ಕಣಪ್ಪ ಅಂತ ಅಂದು. ನಿಮ್ಮತ್ತೆ ಬಂದು ನೋಡೇ ಇರ್ಲಿಲ್ವಲ್ಲ, ಅದಕ್ಕೆಯ ಅಮ್ಮನ ಕರ್ಕೊಂಡು ಸ್ನಾನ ಗಿನ ಮಾಡ್ಕೊಂಡ್ ಬರ್ತೀನಿ ಅಂದ್ರಲ್ಲ, ಸರಿ ಹೋಗ್ರಪ್ಪ ಅಂತ ಅಂದು. ಬರ್ಬೋದು ಇನ್ನೇನು. ಹ್ಞೂ ಹೌದೇ, ಹೋಗ್ಲಿ ಬಿಡು ಪಾಪ. ಅವಾಗಿಂದ ಇಲ್ಲೇ ಅವರು ಸ್ನಾನನೂ ಮಾಡಿಲ್ಲ, ಎಂಥದ್ದು ಇಲ್ಲ. 2 ದಿನ ಆಯಿತು. ಅತ್ತೆನೂ ಬರ್ತದಂತ ಇವಾಗ ನೋಡಕ್ಕೆ. ಹ್ಞೂ ಕಣವ, ನಿಮ್ಮ ಅತ್ತೆನೂ ಬರ್ತದಂತೆ, ಫೋನ್ ಮಾಡಿದ್ರು ಬೀಗರು. ಮಾತಾಡಿದೆ, ಹೇಳ್ದೆ. ಹೊಸಿ ಹೊಸಿ ಗಂಜಿ ಕುಡ್ಕೊ ಎದೋಳ ಮಗ. ಹ್ಞೂ ತಡಿಯವ, ಇವರು ಬರಲಿ ಹೊಸಿ. ಇವ್ರು ಬಂದರೆ ಹೊಸಿ ನನ್ನ ಬಿಗ್ಗೆ ಗಿಡ್ದು ಕುಂಡಿಸ್ತಾರೆ. ನಿನ್ನ ಕೈಲಿ ಆಗಲ್ತು. ಯಾಕವ, ಬಾ, ನಾನುವೇ ಎತ್ತೀನಿ, ನಿಧಾನವಾಗಿ ಎತ್ಕೊಂಡಿಸ್ತೀನಿ ಬಾವಾ. ಏ ಬೇಡ ಕಣವ, ನಾನೇನಾದ್ರು ಇವಾಗ ಗಂಜಿ ಕುಡಿಯಕ್ಕೆ ಕೂತ್ಕೊಂಡ್ರೆ ಇವನು ಅಳ್ತಾನೆ. ಆಗ ನೀನು ನನ್ನೇ ನೋಡಿಯೋ ಇವನ್ ನೋಡಿಯೋ ಹೇಳು. ಇವ್ರು ಅವರು ಬರ್ಲಿ ತಡಿ. ಸರಿ ಕಣವ, ಆಯ್ತು. ಅವ್ವ ಯಾಕೆ ಸಪ್ಪಗಿದ್ದಿ, ಏನಾಯ್ತವ? ಏ ಯೋನಿಲ್ಲ ಕಣ್ಮಗ, ನಾನೇ ಸಪ್ಗಿವ್ನಿ. ಯೋನಿಲ್ಲ ನೋಡು, ಸನಕೆ ಇವನಿಲ್ಲ. ಅವ್ವ ನನ್ಗೆ ನಿನ್ ಮಾತಲ್ಲೇ ಗೊತ್ತಾಯ್ತದೆ. ಹೇಳು, ಯಾರು ಯೋನು ಅಂದ್ರು, ಯಾಕೆ ಸಪ್ಗಿದಿ? ಅಪ್ಪಾಜಿ ಏನಾದ್ರು ಅಂತೆ ಯಾಕವ? ಏ ಎಂಥದ್ದು ಇಲ್ಲ ಕಣ್ಮಗ, ನಾನು ಯಾಕೆ ಸಪ್ಗಿರ್ಲಿ? ಆ ನನ್ನ ಮೊಮ್ಮಗ ಬಂದವನೇ ನನಗೋಸ್ಕರ, ನಾನು ಯಾಕವ ಸಪ್ಗಿರ್ಲಿ? ಅವ್ವ ನಂತವೇ ಸುಳ್ಳು ಹೇಳ್ಬೇಡ, ಹೇಳು. ನಿನ್ನ ಮಾತ್ನಾಗೇನೆ ನಾನು ಕಂಡಿಡ್ಕತೀನಿ ನೀನು ಯಾಕ ಸಪ್ಗಿದ್ದಿ. ಹೇಳವ, ಏನಾಯ್ತು ಹೇಳು. ಅವ್ವ ನಮ್ಮನ್ನ ನೋಡ್ಕತಿದ್ಯಲ್ಲ ಪಾಪ, ಹಗ್ಲು ರಾತ್ರಿ ನಿದ್ದೆ ಇಲ್ವಲ್ಲ, ಅದಕ್ಕೇನವ್ವ? ಆ ಹುಷಾರಿಲ್ವೇ ಮೈಗೆ? ಅಯ್ಯೋ ಹಂಗೆಲ್ಲ ಏನಿಲ್ಲ ಕಣ್ಮಗ, ನೀನೊಳ್ಳೆ ಏನೇನೋ ತಿಳ್ಕೊಬೇಡ. ನನಗೆ ನೋಡು ಗಟ್ಮುಟ್ಟಕ್ಕೆ ಸನಾಕೆ ಇದ್ದೀನಿ, ನೀನೊಳ್ಳೆ ನನಗೇನಾಯ್ತದೆ? ಎಂಥದ್ದು ಇಲ್ಲ ಕಣವ. ನನ್ನ ಮೊಮ್ಮಗಿನ ಆರೈಕೆ ನಾನು ಮಾಡಕ್ಕೆ ನಾನು ಹುಷಾರ್ ತಪ್ಪಿನಿ ಹೇಳು. ಸುಮ್ಕಿರು, ಏನೇನೋ ತಿಳ್ಕೊಬೇಡ. ಅವ ಆಗ್ಲೇ ನೀನು ಚಿಕ್ಕವಂಗೆ ಫೋನ್ ಮಾಡಿದ್ದಲ್ಲ ಅವ, ಅದಾದ್ಮೇಕೆ ನೀನು ಹಿಂಗಿರೋದು. ಹೇಳು, ಚಿಕ್ಕವ ಏನಾದ್ರು ಅಂತೆ ಹೇಳವ? ಏ ಎಂಥದ್ದು ಇಲ್ಲ ಬಿಡವ. ಅವ ಹೇಳು, ಚಿಕ್ಕವನ್ ಬುದ್ಧಿ ಹೆಂಗೆ ಅಂತ ನಂಗೆ ಗೊತ್ತು ಕಣ. ಹೇಳು, ನೀನೇನು ಮುಚ್ಚಿಕೋಬೇಡ. ಚಿಕ್ಕವಂದೇನು ಹೊಸ್ದೆ? ಹಂಗಾರೆ ಎಲ್ಲ ಕೇಳಿಸ್ಕೊಂಡಿದ್ದಿ ಅಂತ ಆಯ್ತು. ಹ್ಞೂ ಮತ್ತೆ ಹೇಳು, ಏನಂತು? ಏ ಏನಿಲ್ಲ ಕಣವ, ಅದೇ ಮಗ ಆಗಿರೋ ವಿಷಯ ಹೇಳ್ದೆ, ಗಂಡು ಮಗ ಆಯ್ತು ಅಂತಂದೆ. ಅದಕ್ಕೆ ನಿಮ್ಮ ಚಿಕ್ಕವ್ವ ಏನಂತಾಳೆ, ನಿನ್ಗಂತೂ ಆಗ್ಲಿಲ್ಲ ಎರಡು ಎಣ್ಣೆಕ್ಲೆ, ನಿನ್ನ ಮಗಳಿಗಾದ್ರೆ ಆಯ್ತಲ್ಲ ಬಿಡು, ಇವಾಗ ನೀನು ಖುಷಿ ಆಗಿದ್ಯಾ ಅಲ್ವೇ ಅಂತ ಅಂದ್ಲು. ಅದಕ್ಕೆ ಹೊಸಿ ಬೇಜಾರಾಯ್ತು ಕಣವ. ಅಯ್ಯೋ ಅವ್ವ ಬುಟ್ಟಾಕು, ಆ ಚಿಕ್ಕವ್ವ ಏನೋ ಅಂತಾಳಂತ ನೀನ್ ಯಾಕೆ ತಲೆ ಕೆಡಿಸ್ಕೊಂಡು? ಯಾವ ಯಮ್ಮನ್ ಬಾಯಿ ದೊಡ್ಡದು ಅಂತ ನಿಂಗೆ ಗೊತ್ತಿಲ್ವೇ? ಹ್ಞೂ ಕಣವ, ನಾನು ಅದಕ್ಕೆ ಬುಟ್ಟಾಕ್ದೆ. ಅವಳೇನು ಇವತ್ತೆಯ ಮೊದಲು ಅವಾಗಿಂದನೂ ಇದೆಯಾ. ಅವಳು ಮದುವೆ ಆಗಿ ಬಂದೆ ತಗಿಂದನೂ ಏನಾರು ಒಂದು ಅಂತಾನೆ ಇರ್ತಾಳೆ. ನಾನು ಕೇಳ ಅಭ್ಯಾಸ ಆಗದೆ ಬಿಡು.
ಮತ್ ನೀನು ಅಷ್ಟಕ್ಕೆಲ್ಲ ಯಾಕೆ ಬೇಸರ ಮಾಡ್ಕೊಂಡು ಬಿಡು. ಯಾವನು ಏನಾರು ಅನ್ಕೊಳ್ಳಿ. ಹ್ಞೂ, ಅದಕ್ಕೆ ನಾನು ಏನು ಕಿವಿ ಮೇಲೆ ಹಾಕೊಳ್ಳಿಲ್ಲ ಅವಳ ಮಾತನ್ನ. ಅವಳಿಗೆ ಹೇಳ್ದೆ ಸರಿಯಾಗಿನೇ, ಯಾವ ಮಕ್ಕಳಾದ್ರೆ ಏನು ಸಾಕ್ಲೇಬೇಕಲ್ವೇನವ, ಗಂಡಾದ್ರೇನು ಹೆಣ್ಣಾದ್ರೇನು ಅಂತ ಹೇಳ್ದೆ. ಹ್ಞೂ, ನನ್ನ ಮೊಮ್ಮಗ ಹುಟ್ಟಿರೋದು ನನಗೆ ಆಸೆನೆಯ ಅಂತ ಹೇಳ್ದೆ, ಖುಷಿನೆಯ ನನಗೆ ಅಂತ ಹೇಳ್ದೆ. ಹೌದೇ, ಸರಿಯಾಗಿ ಹೇಳಿದ್ಯಾ ಬಿಡು. ಅದಕ್ಕೆ ಏನಂತವ ಚಿಕ್ಕವ? ಬತ್ತಾಳಂತೆ ಕಣವ. ಹ್ಮ್, ನಿಮ್ಮ ಚಿಕ್ಕಪ್ಪ ಚಿಕ್ಕವ ಬತ್ತಾರಂತೆ ನೋಡಕ್ಕೆ. ಯಾವನಕ್ ಬಂದವಳು, ಸುಮ್ಕೆ ಮನೆಗೆ ಇರು ಅನ್ನು. ನೀನ್ ಯಾಕವ ಹೇಳಕ್ ಹೋದೆ? ಸುಮ್ಕಿರಕ್ಕಾಗ್ದಿಲ್ವೇ ನಿನ್ಗೆ? ಅವಳು ತಿರ್ಗ್ ಬರ್ತಾಳೆ, ಏನಾರು ಒಂದು ಹೇಳ್ತಾಳೆ ನಮ್ಮ ಚಿಕ್ಕವ. ನೀನ್ ಅದಕ್ಕನ ಸುಮ್ಮನೆ ಸಪ್ಪಗೈತಿ ಅವ್ ಮಾತು ಕೇಳಿ. ನೀನ್ ಯಾಕೆ ಹೇಳಕ್ ಹೋದ್ರೆ? ಇವಾಗ ಏನಾರು ಬಂದ್ರೆ ಇವಾಗ ಒಂದಷ್ಟು ಮಾತಾಡ್ತದೆ ಚಿಕ್ಕವ. ಅಯ್ಯೋ ಬೂಟಾಕವ, ಅಲ್ಲ, ಹೆರಿಗೆ ಆಗದೆ ಅಂತ ಹೇಳ್ದಿರ ಇರಕ್ಕಾಯ್ತಿತ್ತೇನವ? ಹೇಳ್ಬೇಕು. ಇನ್ನು ಅದಕ್ಕೂ ಅಂದವಳು, ಪಾಪ ನಿಮ್ಮ ಚಿಕ್ಕಪ್ಪನ ಮಕ ನೋಡಬಾರ್ದೆ? ನಿಮ್ಮ ಚಿಕ್ಕಪ್ಪ ಏನು ಮಾಡವ್ನಿ ಹೇಳು? ಅವನು ಒಳ್ಳೆಯವನಿಯ. ಏನಾದ್ರು ಹೇಳ್ದಿರ ಇದ್ರೆ ಇನ್ನು ಅದಕ್ಕೂ ಕೊಂಕ್ ಮಾತಾಡ್ತಾಳೆ ನಿಮ್ಮ ಚಿಕ್ಕವ. ಅಯ್ಯೋ ನಮ್ಗೆ ಏಳೇ ಇಲ್ಲ ಏಳೇ ಇಲ್ಲ ಅಂತ. ನಿನ್ನ ಮದುವೆ ಆಗು ಹಂಗೆ ಪತ್ರಿಕೆ ಕೊಡಕ್ಕೆ ಹೋದಾಗ ಹಂಗೆ ಅಂದ್ರು. ಓ, ಎಲ್ಲ ಸೆಟ್ ಆದ್ಮೇಲೆ ಬಂದು ಹೇಳಿರಿ ಅಂತ ಹೇಳ್ತಿದ್ಲು. ನಿಮ್ಮ ಚಿಕ್ಕಪ್ಪನ ಮಗ ನೋಡ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೇ. ಬರ್ತಾರ ಬಿಡು, ಬಂದು ನೋಡ್ಕೊಂಡು ಹೋಗ್ಲಿ ಇವನು. ನೀನ್ ಹಂಗಂತೀಯ ಈಗ, ಮತ್ತೇನಾದ್ರು ಚಿಕ್ಕವ ಬಂದು ಏನಾದ್ರು ಮಾತಾಡಿದ್ರೆ ಅದನ್ನೇ ಮನ್ಸ್ಗೆ ಹಾಕೊಂಡು ತಲೆ ಕೆಡ್ಸ್ಕೊಂಡು ಕೂತ್ಕತ್ತೀಯ ಸಪ್ಪಿಗೆ. ನನ್ಗದ್ ನೋಡಕ್ಕಾಗಲ್ತು ಕಣವ. ಅಯ್ಯೋ ಇಲ್ಲ ಕಣ್ ಬಿಡ್ತಾಯಿ, ಅವಳಂದಿದ್ಯಾ, ನಾನೇನು ಮನ್ಸ್ಗೆ ಹಾಕೊಳಕ್ಕಿಲ್ಲ. ಈಗಂತೂ ನನಗೆ ನನ್ನ ಮೊಮ್ಮಗ ಬಂದ್ಮೇಲೆ ಯಾರು ಬೇಡ, ಯಾರು ಏನಂದ್ರು ನಾನು ತಲೆಗೆ ಹಾಕೊಳ್ಳೋದಿಲ್ಲ. ಅಲ್ವೇನಪ್ಪ ಹಂಗಾರ? ಅಲ್ವೇನೋ ಗುಂಡ? ನನಗೆ ನನ್ನ ಮೊಮ್ಮಗನೇ ಎಲ್ಲ. ಅವ್ವ, ಹಂಗಾರೆ ನಿಂಗೆ ನಾನು ಬೇಡವೇ? ನಿನ್ ಮೊಮ್ಮಗನೇ ಹೆಚ್ಚೆ? ನಿಂಗೆ ಕುಸ್ಮನು ಬೇಡ, ನಾನು ಬೇಡವೇ? ಏ, ನೀವು ಬೇಕನ್ರಿ. ಆದ್ರೂ ಈಗ ನನಗೆ ನನ್ನ ಮೊಮ್ಮಗನೇ ಹೆಚ್ಚು. ಅವ ಎಲ್ಲವ ಕುಸ್ಮ ಬರ್ಲೇ ಇಲ್ಲ? ಪಾಪ ನೋಡಕ್ಕೂ ಬರ್ಲಿಲ್ವಲ್ಲವ ಅವಳು? ಕರ್ಕೊ ಬರೋದಲ್ವೇ? ಹ್ಞೂ ಹ್ಞೂ ಕಣ್ ಮಗ, ಬರ್ತೀನಿ ಅಂತ ಅವಳು ಅಳ್ತಾವಳೆ. ಹ್ಞೂ, ಪಾಪ ನೋಡ್ಬೇಕು ಪಾಪ ನೋಡ್ಬೇಕು ಅಂತ ಅಳ್ತಾವಳೆ. ಹ್ಞೂ ಹ್ಞೂ ಕಣ್ಲ, ನಿಮ್ಮ ಚಿಕ್ಕವ ನೀನ್ ನೋಡ್ಬೇಕಂತೆ. ಹ್ಞೂ, ಎಕ್ಸಾಮ್ ಎಲ್ಲ ಮುಗೀತಲ್ಲ, ಬರ್ತೀನಿ ಅಂತ ಅಂದ್ಲು. ಅದಕ್ಕೆ ಗುಂಡವನ್ ಜೊತೆ ಬರ್ತಾಳೇನೋ. ಅಪ್ಪಾಜಿ ಜೊತೆನಲ್ಲ ಗುಂಡವನ್ ಜೊತೆನೋ ಬರ್ಬೋದು. ಲಕ್ಷ್ಮಕ್ಕ ಏನು ಬಂದಿಲ್ವಲ್ಲ, ಲಕ್ಷ್ಮಕ್ಕಯ್ಯನ ಜೊತೆ ಬಾರವ ಅಂತ ಅಂದೆ. ಬರ್ಬೋದು ಎಲ್ಲಾರು. ಹೌದೇ, ಸರ್ ಬಿಡು, ಇನ್ನೇನು ಎಕ್ಸಾಮ್ ಎಲ್ಲ ಮುಗೀತಲ್ಲ, ಬರ್ಲಿ ತಕ. ನೀನೇನೋ ಹೇಳ್ತೀಯ ಮಗ, ಇಲ್ಲಿ ಸಾನೆ ಜನ ಸೇರ್ಕೊಂಡ್ರೆ ನರ್ಸಮ್ದಿರು ಓ ಅಂತವೆ. ಎಷ್ಟು ಜನ ಇದ್ದೀರಾ ಎಷ್ಟು ಜನ ಇದ್ದೀರಾ ಅಂತ ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾರೆ. ಅವ್ರಿಗೆ ಏನಂತವ? ಅದಕ್ಕೆ ಅಲ್ಲ ನಿನ್ನ ಅಳಿಯ ಸ್ಪೆಷಲ್ ವಾರ್ಡ್ ಹಾಕ್ಸ್ಕೊಂಡಿರೋದು. ಅವ್ರಿಗೇನಂತೆ, ನಾವ್ ಎಷ್ಟು ಜನ ಇದ್ರು? ನಾವೇನು ಇವಾಗ ಜನರಲ್ ವಾರ್ಡಲ್ಲ ಇದ್ದೀವಿ. ಜನರಲ್ ವಾರ್ಡಲ್ಲಿ ಇದ್ರೆ ಒಬ್ರೇ ಅಂತ ಹೇಳ್ಬೋದಿತ್ತು. ಈಗ ಅದಕ್ಕೆ ನೀನು ಅಳಿಯ ಬ್ಯಾಡ ಅಂತ ಸ್ಪೆಷಲ್ ವಾರ್ಡ್ಗೆ ಹಾಕ್ಸವ್ರೆ. ಎಲ್ಲಿ ಎಷ್ಟು ಜನ ಇದ್ರು ಅವ್ರಿಗೇನಂತೆ, ಏನ್ ತೊಂದ್ರೆ ಮಾಡ್ತೀವಂತೆ? ಅಯ್ಯೋ ಹಂಗೆ ಕಣವ, ಅವರು ಸ್ಪೆಷಲ್ ವಾರ್ಡ್ ಹಾಕಿಸ್ಕೊಂಡ್ರುವ ಹಂಗೆ ಆಡ್ತಾರೆ. ಪಾಪ ಅಳಿಯಂದ್ರು ಸ್ಪೆಷಲ್ ವಾರ್ಡಲ್ಲಿದ್ರೆ ಅವರು ಇರ್ಬೋದು ಅಂದ್ಬಿಟ್ಟು ಹಾಕಿಸ್ಕೊಂಡ್ರು. ಈಗ ನಿನ್ ಗಂಡನ್ನ ನನ್ನ ಮಾತ್ರನೇ ಇರಕ್ಕೆ ಬಿಟ್ಟಿರೋದು.
ಹ್ಞೂ ಕಣವ, ನಿನ್ನ ಅಳಿಯ ಅವ್ರು ನಮ್ಮ ಜೊತೆ ಇರಕ್ಕೋಸ್ಕರ ಸ್ಪೆಷಲ್ ವಾರ್ಡ್ಗೆ ಹಾಕ್ಸ್ಕೊಂಡಿರೋದು. ಜನರಲ್ ವಾರ್ಡಲ್ಲಿದ್ರೆ ಅವ್ರನ್ನ ಬಿಡಲ್ವಲ್ಲ, ನೋಡಕ್ಕೆ ಇರಕ್ಕೆ ಬಿಡಕ್ಕಿಲ್ವಲ್ಲ, ನೀನೊಬ್ಳು ಮಾತ್ರ ಇರ್ತೀಯಲ್ಲ, ಅದಕ್ಕೆ ನನ್ಗೆ ಹೇಳಿದ್ರು ಸ್ಪೆಷಲ್ ವಾರ್ಡ್ಗೆ ಹಾಕ್ಸ್ಕೊಬಿಡ್ತೀನಿ ಕಣಮ್ಮಿ, ಅಲ್ಲಿ ಯಾರು ಇರಲ್ಲ ಅಂತ ಹೇಳಿದ್ರು. ಹ್ಞೂ ಕಣೆ ಮಗ, ಹೋಗ್ಲಿ ಬಿಡು. ಅವರಂತೂ ನಿನ್ ಮೇಲೆ ಜೀವನ ಇಟ್ಕೊಂಡವ್ರು ಕಣ್ ಮಗ. ನೀನಂತೂ ನೋವಲ್ಲಿ ನರಳ್ತಾ ಇದ್ರೆ ಅವರು ಜೀವ ತಡಿಲಿಲ್ಲ, ಯಪ್ಪನ ಮಗ ನೋಡಕ್ಕಾಗ್ಲಿಲ್ಲ ನನಗಂತೂ. ಪಾಪ, ನೀನ್ ಬಿಟ್ಟು ಒಂದ್ ಸನನೂ ಇರಲ್ಲ ಕಣವ ನಿನ್ ಗಂಡ. ಮಗ ಸುಷ್ಮಾ, ನೀನಂತ ಗಂಡನ್ ಪಡೆಯಕ್ಕೆ ಎಷ್ಟು ಜನ್ಮದ ಪುಣ್ಯ ಮಾಡಿದ್ಯೋ ಏನೋ. ಅದ್ಯಾವ್ರ ಹತ್ರ ಒಂದು ಹೂವನ ಹೆಚ್ಚಾಗಿ ಕೇಳ್ಕೊ ಬಂದ್ಬಿಟ್ಟಿದ್ಯಾ ಕಣವ. ನಿಮ್ಮ ಸಂಸಾರದ ಮ್ಯಾಕೆ ಯಾವ್ದು ಕೆಟ್ಟ ಕಣ್ಣು ಬೀಳಬಾರ್ದು, ಅದೇ ಆ ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದು ಕಣವ. ಹ್ಞೂ ಕಣವ, ಅವ್ರಿಗೆ ನಾನಂದ್ರೆ ಜೀವ. ನೀನು ಹೇಳ್ದಂಗೆ ನಾನು ಪುಣ್ಯ ಮಾಡೀನಿ. ರಮೇಶ್ ಅವರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತೇನವ? ಗೊತ್ತು ಕಣ್ತಾಯಿ, ಗೊತ್ತು. ನೀನು ಆಪ್ರೇಷನ್ಗೆ ಹೋದಾಗ ಅಯ್ಯೋ ಅವ್ರು ಆಡ್ತಾ ಇದ್ದಿದ್ದು ನೋಡಿದ್ರೆ ಗೊತ್ತಾಯ್ತದೆ. ಹೆಂಗೋ ಬಿಡವ, ಅದು ಯಾವರು ಎಲ್ಲ ಒಳ್ಳೇದು ಮಾಡಿದ್ನಲ್ಲ. ಅಲ್ಲ, ನಿಂಗೆ ನಾರ್ಮಲ್ ಹೆರಿಗೆ ಆಯ್ತದೆ ಅನ್ಕೊಂಡಿದ್ದೆ, ಅದೊಂದು ಬಿಟ್ರೆ ಇನ್ನೇನು ಇಲ್ಲ ಕಣವ, ಚಿಂತೆ ಏನಿಲ್ಲ. ಆಪ್ರೇಷನ್ ಮಾಡಿದ್ವಾ ನೀನು ಹಸಿ ಚೆನ್ನಾಗಿ ನೋಡ್ಕೊಬಿಟ್ರೆ ಇವಾಗ ಏನು ತೊಂದರೆ ಆಗಕ್ಕಿಲ್ವಂತೆ. ಈಗ ನೀನು ಹಸಿ ರೆಸ್ಟಲ್ಲಿ ಇರಬೇಕು. ಸಾನು ವಿಶ್ರಾಂತಿ ತಕೊಂಡ್ರೆ ಏನೂ ಆಗಕ್ಕಿಲ್ಲ. ಒಂದು 9 ತಿಂಗಳು ಬಾಣಂತನ ಮುಗಿಸ್ಕೊಂಡು ಹೋಗಿವಂತೆ. ಗಂಡು ಮಗ ಬೇರೆ ಅಲ್ವೇ, ಒಂದು 9 ತಿಂಗಳು ಇರು. ಎದ್ದೋಳೋದು, ಸಾನು ಹೊತ್ತು ಕೂತ್ಕೊಳ್ಳೋದು, ಓಡಾಡೋದು ಎಲ್ಲ ಮಾಡಬಾರ್ದು ಕಣವ. ಇವಾಗ ಪಥ್ಯ ಇದ್ದರೆ ಮುಂದಕ್ಕೆ ಸರೋಯ್ತದೆ ನಿನಗೆ. ನೋಡೀಗ ನಿಂಗೆ ನಾರ್ಮಲ್ ಹೆರಿಗೆ ಆಗಿದ್ದಿದ್ರೆ ಈಟೊಂದು ನೋವು ಇರ್ತಾ ಇರಲಿಲ್ಲ. ಈಗ ನೋವು ಒಂದು ತಿಂಗಳಾದರೂ ಇರ್ತದಂತೆ. ಅದೇ ನೋಡೋಕ್ಕಾಗ್ದು, ನೀನು ನರಳೋದನ್ನ ನೋಡೋಕ್ಕಾಗಲ್ಲ ಕಣವ. ಬಿಡವ, ನೀ ಯಾಕೆ ಬೇಸರ ಮಾಡ್ಕೊಂಡು? ಹಸಿ ನೋವು ತಾನೇ ತಡ್ಕೊಳ್ಳೋದು. ಇಂಜೆಕ್ಷನ್ ಕೊಡಿಸ್ಕೊಂಡ್ರವ ನೋವು ಕಮ್ಮಿ ಆಯ್ತದೆ. ಅದಕ್ಕೆ ಒಂದು ಇಂಜೆಕ್ಷನ್ನು, ನೋವಿನ ಇಂಜೆಕ್ಷನ್ನು ಸಿಸ್ಟರ್ ಬಂದಮೇಲೆ ಇವ್ರಿಗೆ ಹೋಳಿ ತರಿಸಿ ಕೊಡಿಸ್ಕೊಳ್ಳುಮ್ಮ, ಸರೋಯ್ತದೆ ಬಿಡು. ಸರಿ ಮಗ ಬಿಡು, ಆಗಿದ್ದಾಯ್ತು. ಅಯ್ಯೋ, ನಾರ್ಮಲ್ಲು ಆಪ್ರೇಷನು ಯಾವುದೋ ಒಂದು, ತಾಯಿ ಮಗ ಆರೋಗ್ಯವಾಗಿದ್ದೀರಲ್ಲ, ನಂಗೆ ಅದೇ ಬೇಕಾಗಿರೋದು. ಅಷ್ಟೇಯ. ಹೊಸಿ ವಿಶ್ರಾಂತಿ ತಕೊಂಡ್ರೆ ಎಲ್ಲ ಸರೋಯ್ತದೆ. ಗಾಯ ಮಾಯವರೆಗೂ ನೋವಿರ್ತದೆ. ಅಷ್ಟೇ ಬಿಡು, ಹೆಂಗೋ ಆಯ್ತಲ್ಲ. ಸರಿ ಅದೋಳು, ಹೊಸೆ ಹೊಸಿ ಗಂಜಿ ಕುಡ್ಕೊಳ್ಳುವಂತೆ. ಅಳಿಯಂದ್ರು ಯಾಕೋ ಇಟತಾರು ಬರಲಿಲ್ಲ. ಎದೋಳವ, ಗಂಜಿ ಕುಡ್ಕೊಳ್ಳುವಂತೆ ಎದೋಳು. ಡಾಕ್ಟ್ರು ಬೇರೆ ರೌಂಡ್ಸ್ ಬರ್ತಾರೆ. ಇನ್ನು ಏನು ಕೊಟ್ಟಿಲ್ಲ ಅಂದ್ರೆ ನಂಗೆ ಬೈತಾರೆ ಕಣವ. ಅದೋಳು, ಹೊಸಿ ಗಂಜಿ ಕುಡ್ಕೊ.
ಸರಿ ಕಣವ, ಆಯ್ತು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮೊಮ್ಮಗನ ಹೆಂಗವನೇ ನನ್ನ ಮೊಮ್ಮಗ ಸನಾಕವನ? ಸನಾಕಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ ಹೆಂಗವನೇ ಅಂತ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಕಣ್ ವೀಕ್ಷಕರೇ.